ಸಿಎಂ ಸಿದ್ದರಾಮಯ್ಯನವರಿಗೆ ಸಾಲು ಸಾಲು ಪೇಕಲಾಟಗಳು ಪೀಡೆಯಂತ ಕಾಡ್ತಿದೆ. ಬೀಸೋ ದಂಡೆಯಿಂದ ಈಗಾಗಲೇ ಸಿದ್ದು ಮೂಡ ಮತ್ತು ವಾಲ್ಮೀಕಿ ಹಗರಣಗಳಿಂದ ತಪ್ಪಿಸಿಕೊಂಡಿದ್ದಾರೆ. ಈಗ ಮತ್ತೊಂದು ಪೇಕಲಾಟ ಅವರು ಬೆನ್ನು ಬಿದ್ದಿದೆ. ಜಾತಿ ಗಣತಿಯ ಮರು ಸರ್ವೆಗೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ. 90 ದಿನಗಳ ಗಡುವನ್ನ ನೀಡಿದೆ. ಆದರೆ ಇಷ್ಟು ದಿನಗಳಲ್ಲಿ ಜಾತಿ ಗಣತಿ ಮಾಡಿ ಅದನ್ನ ಮುಗಿಸೋದಕ್ಕೆ ಸಿದ್ದು ಸರ್ಕಾರದ ಎದುರು ಹಲವು ಸವಾಲುಗಳಿವೆ. ಏನೆಲ್ಲ ಸವಾಲುಗಳಿವೆ, ಸಂಕಷ್ಟಗಳು ಏನು, ಎಲ್ಲಿದೆ ಡೀಟೇಲ್ಸ್?
ಎಷ್ಟು ದಿನಗಳ ಕಾಲ ಕಾಂತರಾಜು ಹಾಗೂ Jayaprakash Hegde ಯವರ ಜಾತಿ ಗಣತಿ ರಿಪೋರ್ಟ್ ಹಿಡಿದುಕೊಂಡಿದ್ದ ಕೈ ಸರ್ಕಾರಕ್ಕೆ ಪ್ರಬಲ ಸಮುದಾಯಗಳು ಬಿಸಿ ಮುಟ್ಟಿಸಿದ್ದವು. ಇದೇ ವರದಿ ಅಂಗೀಕಾರಗೊಳಿಸಿದ್ದಲ್ಲಿ ಮುಂದೆ ಸರ್ಕಾರಕ್ಕೆ ಅಪಾಯ ಕಾದಿದೆ ಎಂದು ಹೈಕಮಾಂಡ್ ಮರು ಸರ್ವೆ ಮಾಡುವಂತೆ ಸೂಚನೆ ನೀಡಿದೆ. ಆದರೆ ಹಲವು ಸವಾಲುಗಳ ನಡುವೆಯೂ ಸಿಎಂ ಸಿದ್ದರಾಮಯ್ಯ ಮರು ಸರ್ವೆಗೆ ನಡೆಸಲು ಅಧಿಕಾರಿಗಳಿಗೆ 60 ದಿನಗಳ ಡೆಡ್ಲೈನ್ ಕೊಡುವ ನಿರ್ಧಾರದಲ್ಲಿದ್ದಾರೆ. ಜಾತಿ ಗಣತಿ ಮರು ಸರ್ವೆಗೆ ಹೈಕಮಾಂಡ್ ಸೂಚನೆ. ನಾಳೆ ಸಚಿವ ಸಂಪುಟ ಸಭೆ ಬಳಿಕ ಸಿಗಲಿದೆ ಸ್ಪಷ್ಟನೆ. ಸಾರ್ವಜನಿಕವಾಗಿ ಭಾರೀ ಚರ್ಚೆಗೆ ಗ್ರಾಸವಾಗಿದ್ದ ಹಾಗೂ ಪ್ರಬಲ ಸಮುದಾಯಗಳ ವಿರೋಧ ಕಂಡಿದ್ದವು ಕಾಂತರಾಜು ಹಾಗೂ Jayaprakash Hegde ಜಾತಿ ಗಣತಿ ವರದಿ. ಈ ಬಗ್ಗೆ ಹೈಕಮಾಂಡ್ ಕೂಡ ಬೇಸರ ವ್ಯಕ್ತಪಡಿಸಿತ್ತು. ಪ್ರಬಲ ಸಮುದಾಯ ವಿರೋಧ ಹಾಕಿಕೊಂಡು ಈ ವರದಿಯನ್ನ ಅಂಗೀಕಾರ ಮಾಡುವುದು ಬೇಡ ಎಂದು ಮರು ಸರ್ವೆ ಮಾಡುವಂತೆ ಸಿಎಂ ಸಿದ್ದರಾಮಯ್ಯನವರಿಗೆ ಸೂಚನೆ ನೀಡಿತ್ತು. ಮರು ಸರ್ವೆಗೆ ಹೈಕಮಾಂಡ್ದಿಂದ ಒತ್ತಡ ಬಂದಿರುವುದರಿಂದ ನಾಳೆ ಸಿಎಂ ನೇತೃತ್ವದಲ್ಲಿ ನಡೆಯುವ ವಿಶೇಷ ಕ್ಯಾಬಿನೆಟ್ ಸಭೆಯಲ್ಲಿ ಅಂತಿಮ ತೀರ್ಮಾನ ಸಿದ್ದು ಕೈಗೊಳ್ಳಲಿದ್ದಾರೆ. 60 ದಿನಗಳಲ್ಲಿ ಸರ್ವೆ ಸಂಪೂರ್ಣಗೊಳ್ಳುವಂತೆ ಸಿದ್ದು ಸೂಚಿಸುವ ಸಾಧ್ಯತೆ ಇದೆ. ಹೈಕಮಾಂಡ್ ಆದೇಶಕ್ಕೆ ಪ್ರಬಲ ಸಮುದಾಯಗಳು ಖುಷ್. ಅಹಿಂದ ನಾಯಕನ ಮೇಲೆ ಅಹಿಂದ ಸಮುದಾಯಗಳು ಗರಂ. ಹೈಕಮಾಂಡ್ ಮರು ಸರ್ವೆಗೆ ಸೂಚನೆ ಕೊಟ್ಟಿದ್ದು ಪ್ರಬಲ ಸಮುದಾಯಗಳ ಖುಷಿಗೆ ಕಾರಣವಾದ್ರೆ, ಇತ್ತ ಸಿಎಂ ಸಿದ್ದರಾಮಯ್ಯ ಮೇಲೆ ಅಹಿಂದ ಮುಖಂಡರು ಬೇಸರ ಮಾಡಿಕೊಂಡಿದ್ದಾರೆ. ಯಥಾವತ್ತಾಗಿ ಜಾರಿ ಮಾಡ್ತೀನಿ ಎಂದಿದ್ದ ಸಿಎಂ ಈಗ ಮರು ಸರ್ವೆಗೆ ಒಪ್ಪಿಕೊಂಡಿದ್ದು ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ನಾಳೆ ಕ್ಯಾಬಿನೆಟ್ ಸಭೆ ಬಳಿಕ ಅಹಿಂದ ಸಂಘಟನೆಗಳ ಮುಖಂಡರ ಸಭೆ ನಡೆಸಿ ಮುಂದಿನ ಹೋರಾಟದ ಬಗ್ಗೆ ತೀರ್ಮಾನವನ್ನ ಕೈಗೊಳ್ಳಲಿದ್ದಾರೆ. 60 ದಿನಗಳ ಒಳಗೆ ಮುಗಿಸಬೇಕು, ಕೇಂದ್ರ ಸರ್ಕಾರದ ವರದಿಗೂ ಮೊದಲೇ ಕಾಂಗ್ರೆಸ್ ವರದಿ ಜನರ ಮುಂದೆ ಇಡಬೇಕು ಎಂದು ಸಿಎಂ ಸಿದ್ದರಾಮಯ್ಯಗೆ ಹೈಕಮಾಂಡ್ ಸೂಚಿಸಿದೆ. ಆದರೆ ಇದು ಬಜೆಟ್ನಲ್ಲಿ ಘೋಷಣೆ ಮಾಡಿಲ್ಲ. ಜತೆಗೆ ಈಗ ಹೆಚ್ಚುವರಿ 260 ಕೋಟಿ ರೂಪಾಯಿಯ ಹೊಂದಾಣಿಕೆ ಮಾಡೋದಕ್ಕೆ ಆರ್ಥಿಕ ಇಲಾಖೆ ಅಷ್ಟು ಸುಲಭವಾಗಿ ಅವಕಾಶವೂ ಕೊಡಲ್ಲ. ಜತೆಗೆ ಸರ್ವೆ ಮಾಡಿಸಲು ಶಿಕ್ಷಕರು ಬೇಕು, ಆದರೆ ಈಗಾಗಲೇ ಶಾಲೆಗಳು ಆರಂಭವಾಗಿರುವುದರಿಂದ ಶಿಕ್ಷಕರು ಸಿಗುವುದು ಕಷ್ಟ. ಇನ್ನು ಮುಂಗಾರು ಶುರುವಾಗಿ ಈಗಾಗಲೇ ಕೃಷಿ ಚಟುವಟಿಕೆಗಳು ಶುರುವಾಗಿವೆ. ರೈತರು ಮನೆ ಬಳಿ ಸಿಗುವುದು ಕಷ್ಟ. ಹೀಗಾಗಿ 60 ದಿನಗಳಲ್ಲಿ ಈ ಸರ್ವೆ ರಿಪೋರ್ಟ್ ಮುಗಿಸಿ ಯಶಸ್ವಿ ಮಾಡುವುದು ಅಷ್ಟು ಸುಲಭದ ಮಾತಲ್ಲ ಅಂತಿದ್ದಾರೆ ಸಿಎಂ ಆಪ್ತರು.
ಒಟ್ಟಾರೆ ಹಲವು ಸವಾಲು ಹಾಗೂ ಸಂಕಷ್ಟಗಳನ್ನು ಎದುರಿಸುತ್ತಿರುವ ಸಿಎಂ ಸಿದ್ದರಾಮಯ್ಯ ಎದುರು ಈಗ ಮತ್ತೊಂದು ಸವಾಲು ಹಾಗೂ ಸಂಕಷ್ಟ ಎದುರು ಬಂದು ನಿಂತಿದೆ. ಇದನ್ನು ಸಿದ್ದರಾಮಯ್ಯ ಹೇಗೆ ಸಮರ್ಥವಾಗಿ ನಿಭಾಯಿಸಿ ಗೆದ್ರಾಮಯ್ಯ ಆಗುತ್ತಾರೆ ಅನ್ನೋದೊಂದೇ ಕುತೂಹಲದ ಸಂಗತಿ. Maruti Pavagada, political bureau, Guarantee News, Bengaluru.